ಎಲ್ಲಿ ಯಾರು ಬಂದಿದ್ದು? ಆಗ್ಬಿಟ್ಟಿದೆ ಲೈಟ್ಸ್ ಎಲ್ಲ. ಶೆಟ್. ಇಲ್ಲಿ ನೋಡಿ, ನಾಡಪ್ರಭು ಕೆಂಪೇಗೌಡ.
ಓ ಗುಡ್ಡಿ
ಲೈಟ್ ಅಯ್ಯಪ್ಪ, ಇವ ಏ ಇಲ್ಲಿ.
ಓ
ವಾವ್, ನೈಸ್. ವಾವ್, ಎಲ್ಲರೂ ಫೋಟೋ ತಗೋತಿದಾರಲ್ಲ, ಚೆನ್ನಾಗಿದೆ.
ಹಾ ಹೌದು.
ಇಲ್ಲಿ ಎಕ್ಸಿಬಿಷನ್ ಬಂದಿದ್ದಾರೆ ಮಣಿಕಲ್. ಕೂಡ ಮಾಡಿಲ್ಲ, ಎಲ್ಲ ಇನ್ನೂ ಹಂಗೆ ಇದೆ.
ಏನು?
ಅದು ಸ್ಟೇಜ್ ಹಾಕಿದಾರ ಹಾಕಿದ್ರಲ್ಲ ಅದು ಅನ್ಸುತ್ತೆ ಅದು ಅಲ್ಲಿ ಆ ಕಡೆ.
ಹಾ ಹಾ ಓಕೆ, ಹಾ ಹೌದು.
ಅದು ಹ್ಮ್ ನಿಹಾಂತ್ ಅಂತೂ ಓಡ್ತಾ ಇದ್ದಾನೆ ಫುಲ್ಲು.
ಲೈಟಿಂಗ್ಸ್ ನೋಡಿ, ಎರಡು ಕಣ್ ಸಾಲದು ಈ ತರದ ಲೈಟಿಂಗ್ಸ್ ನೋಡೋಕೆ ಪ್ಯಾಲೇಸ್ ಮೈಸೂರು.
ನಿಹಾಂತ್ ಫೋಟೋ ಶೂಟ್ ನಡೀತಾ ಇದ್ದೆ, ಆದ್ರೆ ಅವ್ನು ತಿರುಗ್ತಾನೆ ಇಲ್ಲ, ಸ್ಮೈಲು ಮಾಡ್ತಾ ಇಲ್ಲ.
ಫೈವ್ ಓ ಕ್ಲಾಕ್ ಬಂದಿದ್ರೆ ನಾವು ಓಡಾಡ್ಕೊಂಡು ಲೈಟಿಂಗ್ಸ್ ನೋಡ್ಕೊಂಡು ಹೋಗ್ಬೋದಾಯ್ತು.
ಹಾ, ಸ್ಟ್ರೀಟ್ಸ್. ಹ್ಮ್
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಮೈಸೂರು ಲೈಟಿಂಗ್ಸ್ ನೋಡೋಕ್ಕೆ. ಒನ್ ವೀಕ್ ಆಗೋಗಿದೆ ಆಲ್ರೆಡಿ. ಬಟ್ ಲೈಟಿಂಗ್ಸ್ ಎಲ್ಲ ಹೇಗಿರುತ್ತೆ ನೋಡ್ಕೊಂಬರೋಣ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀವಿ, ಪ್ರದೀಪ್ ಆ್ಯಂಡ್ ಮೋನಿಕಾ ಜಾಯ್ನ್ ಆಗ್ತಾರೆ ಅವರು ಕೂಡ ಆನ್ the way. ಇವಾಗ ಅಲ್ಲಿ ಹೋಗಿ ಅಲ್ಲಿಂದ ಕಾರಲ್ಲಿ ಹೊರಡೋದು. ಹೊರಡೋಣ ಅವನ.
ಓಕೆ ಓಕೆ. ಅರ್ಜುನ್ನ ಹುಡುಕ್ತಾವನೆ, ಅವ್ರನ್ನ ಮೇಲಕ್ಕೆ ಬರ್ಲಿಲ್ಲ. ಯಾರು ಹುಡುಕ್ತಾ ಇದೆಯಪ್ಪ? ಅರ್ಜುನ ಎಲ್ಲಿ ಬಂತು? ಎಲ್ಲಿ? ಅವನು ಇಲ್ಲಿ ರೋಡ್ ಕಾಣಿಸತ್ತೆ, ಸೊ ರೋಡ್ ನೋಡ್ತಾ ಇದ್ದಾನೆ. ಎಲ್ಲಿ ಬಂತು? ಎಲ್ಲಿ ಎಲ್ಲಿ ಯಾರು ಬಂದಿದ್ದು? ಇಲ್ಲಿ ಬಂದ್ಬಿಡ್ತಾ? ನೀನ್ ಎಲ್ಲಿ ನೋಡ್ತಾ ಇದ್ದೆ? ಹಾ, ನೀನ್ ಎಲ್ಲಿ ನೋಡ್ತಾ ಇದ್ದೆ? ರೆಡಿನಾ ಹೋಗೋಕೆ ನಿಹಾಂತ್?
ಬಂದ್ಬಿಡ್ತು ಅರ್ಜುನ್ ಅಂಕಲ್.
ಬೇಗ ಬಂದೆ.
ಹೇಳಪ್ಪ ಹೇಳಪ್ಪ, ಆಫೀಸಲ್ಲಿ ಕೆಲಸ ಇತ್ತು.
ಪಾಪ ಅವನ ಅಲ್ಲಿ ರೋಡ್ ನೋಡ್ತಾ ಇದ್ದ.
ಹೌದಪ್ಪ, ರೋಡ್
ಹಾ,
ಏನ್ ನೋಡ್ತಿದ್ಯಪ್ಪ ನೀ? ರೋಡ್ ನೋಡ್ತಾ ಇದ್ದ?
ನೋಡ್ತಾ ಇದ್ದಪ್ಪ. ಹ್ಞೂ
ಬೈಕಲ್ಲಿ ಬರುತ್ತೆ ಅಂತ ನೋಡ್ತಾ ಇದ್ದ ಅಲ್ವಪ್ಪ? ನಿಹಾಂತ್ ರೆಡಿನಾ?
ಒಬ್ನೇ ಇದ್ದಿದ್ರು, ಅವಳು ಅಲ್ಲಿಂದ ಬಂದಿರೋಳು.
ಹಾ ರೆಡಿ, ಹೋಗೋಣ. ನಿಹಾಂತ್ ರೆಡಿ ಆಗಿದ್ದಾನೆ, ಎಲ್ಲರೂ ರೆಡಿ ಆಗ್ಬಿಟ್ಟಿದ್ದಾರೆ.
ಕರ್ಕೊಂಬ ಎಲ್ಲಾರು.
ನಾನು ಇಲ್ಲೇ ಇರ್ತೀನಿ, ಬಾಯ್ ಬಾಯ್ ಬಾಯ್.
ಇದು ಒಳಗಿಡ್ತೀನಿ ಬನ್ನಿ ಸರ್.
ನಾನು ಬರಲ್ಲ.
ಓ
ಏನಕ್ಕೆ ನಾನು
ಬಾರಪ್ಪ ನಡಿ.
ಬರ್ತಾ ಇದ್ದೀನಿ? ಇಲ್ಲೇ ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ ನೋಡಿ, ಇಲ್ಲೇ ಬರ್ತಾ ಇದ್ದೀನಿ.
ಎಲ್ಲ ಬರ್ತಾವ ನಡಿ.
ಹಾಂ, ಯಾಕೆ
ಬೇಗ ಹೋಗಿ ಕಾರಲ್ಲಿ ಹತ್ಕೊಳಮ್ಮ ಇಬ್ರು.
ನಾನು ಬರಲ್ಲ ಅನ್ನಲ್ಲ, ಅದಕ್ಕೆ ಸುಮ್ಮನೆ ಅಂದೆ.
ನೀ ಯಾಕೆ ಬರಲ್ಲ ಅಂದೆ? ಏ ಯಾರ್ದು ಬ್ಯಾಗ್ ಅದು?
ನಾ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಇಲ್ಲೇ ಇದ್ದೀನಿ ನೋಡು, ಹಿಡ್ಕೊಂಡು ಹೋಗಿ ನಂದೆ. ಅಕ್ಕ, ಪ್ರದೀಪ್, ನಿಹಾಂತ್, ಅರ್ಜುನ್
ಇದು ರೆಡ್ಡಾ? ಅಲ್ಲಿ ಹಾಯ್ ಅಂದ್ಬಿಡು.
ಆಯ್ ಮಾಡಪ್ಪ.
ಅಂಡ್ ನಾನು. ಹಾಯ್, ಎಲ್ಲಿಗೆ ಹೋಗ್ತಿದ್ಯಾ ನಿಹಾಂತ್?
ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾವ.
ಅವನ ಅದು ಗುಂಗಲ್ಲು ಹೋಗಿ ಬಂದ್ರನ?
ಸ್ಕೂಲಿಗೆ ಹೋಗಿದ್ರಾ?
ಹ್ಮ್ ಯೂರೋ ಕಿಡ್ಸ್ ವಿಚಾರಿಸ್ಕೊಂಡ್ ಬಂದ್ವಿ.
ಹಾ
ಯೂರೋ ಕಿಡ್ಸ್ಗೆನಾ?
ಹ್ಮ್ ಅಲ್ಲೇ ಹಾಕೋಣ ಅಂತ ಅನ್ಕೊಂಡಿದೀವಿ.
ಹೌದಾ?
ಒಂದ್ ಎಲ್ ಕೆ ಜಿ ಇದ್ರ ಹತ್ರ ಎಲ್ಲೇ ಅದಿ
ಎಲ್ಲಿದೆ ಇಲ್ಲಿ ನಿಯರು? ಎಲ್ಲೋಗಿದ್ದಪ್ಪ ನೀನು?
ಏನು ಕೆಂಗೇರಿ ಇದು?
ಕೆಂಗೇರಿ ಇದೆ ತಾನೆ?
ಎಲ್ಲಿಗೆ ಹೋಗ್ತಿದ್ಯಾ?
ಕೆಂಗೇರಿಲೇ, ಇಲ್ಲಿಂದ ಹತ್ತು ನಿಮಿಷ.
ಕಾರಲ್ಲಿ? ಹ್ಞೂ, ಪಾಪ ಅವನಿಗೆ ಸ್ವಲ್ಪ ನೆಗಡಿ ಆಗಿದೆ.
ಹೊಯ್ಸಳ ಸರ್ಕಲ್ನಿಂದ ಸ್ವಲ್ಪ
ಹ್ಮ್ ನೆಗಡಿ ಆಗೈತೆ. ಅಯ್ಯೋ, ವಿಕ್ಸ್ ತಗೋಬೇಕಿತ್ತು.
ಅವನು ಫಸ್ಟ್ ಡೇ ಸ್ಕೂಲ್ಗೆ ಹೋಗೋ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾನೆ.
ಹ್ಮ್ ಆದರೆ ನಾವಿವಾಗ ಹೋಗ್ತಾ ಇರೋದು ಮೈಸೂರಿಗೆ.
ಒಂದು ಸ್ವೆಟರ್ ತಗೊಂಡಿದ್ಯಾ?
ಹಾ, ತಗೊಂಡಿದ್ದೀನಿ.
ಮೈಸೂರು ಅಣ್ಣ ಅಜ್ಜಿ ಮನೆ. ಎಲ್ಲಿಗೆ ಹೋಗ್ತಾ ಇರೋದು?
ಹಾ,
ಮೈಸೂರು.
ಮೈಸೂರು
ಮೈಸೂರು.
ಹೋಗ್ತಾ ಇದ್ದೀವಿ.
ಹೋಗ್ತಾ
ಹಾ ಬನ್ನಿ ನೀವು,
ಮನ್ನಿ ನೀವು ಮಂದಿ ಕೂಡ
ಲೈಟಿಂಗ್ಸ್ ನೋಡೋಣ. ಬಾಯ್ ಬಾಯ್.
ನೋಡೋಣ.
ಬಾಬಾ
ಹಾ, ಈಗ ಹೇಳು ಪಾನ ಆಂಟಿಗೆ.
ಇಲ್ಲಿ ತಿರ್ಕೊಂಡು ಹೇಳಪ್ಪ.
ಏನು ಹೇಳ್ದೆ ಮ್ಯಾಮ್ಗೆ?
ಹೋಯ್ತ್ಯಾ ಪಾನ ಆಂಟಿ ಹತ್ರ?
ಇಲ್ಲಿ ಈ ಕಡೆ, ಇಲ್ಲಿ ಈ ಕಡೆ ಏನು ಹೇಳ್ದೆ ಮ್ಯಾಮ್ಗೆ?
ಇಲ್ಲಿ ಇಲ್ಲಿ ಆ ಕಡೆ.
ಸೈಟ್ I
hi ma'am ಅಂತ ಹೇಳ್ದ? ಏನೇನು ಆಟ ಆಡ್ದೆ
ಸೈಟ್ ಅಲ್ಮಾಸ್
ಆಮೇಲೆ? ಏನು ಸ್ಲೈಡ್ ಮತ್ತೆ ಅನಿಮಲ್ಸ್ ಎಲ್ಲ ಆಯ್ತಾ? ಹೌದಾ? ಆಮೇಲೆ ಇನ್ನೇನು ಹೇಳ್ದೆ ಮ್ಯಾಮ್ಗೆ?
ಅಷ್ಟೇ.
ಅಷ್ಟೇ. ಹೆಂಗಿತ್ತು ಸ್ಕೂಲು ಇವತ್ತು?
ಅಷ್ಟೇ ಸ್ಕೂಲ್
ಫಸ್ಟ್ ಸ್ಕೂಲ್ ಹೋಗಿಲ್ಲ?
ಹೋಗಿಲ್ಲ.
ಹೋಗಿದ್ಯಾ ಹೋಗಿಲ್ವಾ?
ಹೋಗಿಲ್ಲ.
ಹೋಗಿಲ್ಲ. ಇವನಿಗೆ ಇವತ್ತು ಸ್ಕೂಲ್ ತೋರ್ಸ್ಕೊಂಬಂದಿದ್ದಾರೆ. ಸ್ಲೈಡ್ಸ್ ಎಲ್ಲ ಹಾಕೊಂಡು ಆರಾಮಾಗಿ ಬಂದ ಮೋನಿಕಾ.
ಹ್ಮ್ ಬಂದ, ಪರವಾಗಿಲ್ಲ ಇದ್ದ.
ಹ್ಮ್
ಬಾಲಲ್ಲಿ ಆಟ ಆಡ್ದೆ ಅಲ್ಲಪ್ಪ ನೀನು? ಬಾಲಲ್ಲಿ ಆಡ್ತಲ್ಲ ಹೇಳು, ಬಾಲಲ್ಲಿ.
ಬೋಲ್ತೆ.
ಬಾಲ್ ಆಟಾಡ್ತಾ ನೀನು? Wow, super good boy ನೀ ಅಂತ ಹೇಳಿ ಹೇಳಿಲ್ಲ ಮ್ಯಾಮ್?
ಚಾಕೆಟು.
ಚಾಕೆಟ್ ಯಾರ ಹತ್ರ ಚಾಕೆಟ್?
ಎರಡು ನಿಮಿಷ ಕುತ್ಕೊಳಕ್ಕಾಗಲ್ಲ ಅಲ್ವಾ?
Timing chocolate. Timing.
Dairy milk ಚಾಕ್ಲೇಟಾ? ಯಾರು ತರ್ತಾರದು?
ಅಪ್ಪ.
ನನಗೆ ಚಾಕ್ಲೇಟು?
ಬೇಡ.
ನಿನಗಷ್ಟೇನಾ? ಏ, ನಂಗೆ ಸ್ವಲ್ಪ ಕೊಡಿ ಪ್ಲೀಸ್.
ಬೇಡ ಬೇಡ ಬೇಡ.
ಪ್ಲೀಸ್.
ಬೇಡಪ್ಪ, ಕೊಡ್ಬೇಡ, ಸ್ವಲ್ಪ ಕೊಡಪ್ಪ.
ಕೊಡ್ಬೇಕು ಪಾಪ, ಕೊಡ್ಬೇಕು.
ಬೇಡ.
ಅರ್ಜುನ್ ಅಂಕಲ್ಗೆ?
ಕಾನಾಂಟಿಗೆ ಇಷ್ಟೇ ಎಷ್ಟು
ನಾನು ನಾನೇ.
ಅರ್ಜುನ್ ಅಂಕಲ್ಗೆ?
ನಂಗೆ ನಂಗೆ
ನಂಗೆ ಬೇಡ, ಅಜ್ಜು ನಂಗೆ ಬೇಡ.
ಬೇ ಬೇಕಪ್ಪ ನಂಗೆ.
ಇನ್ಯಾರಿಗೆ ಬೇಕು?
ಬೇಡ.
ಆಯ್ತು, ಇನ್ಯಾರಿಗೆ ಬೇಕಪ್ಪ?
ಏಟು ಚಿಕ್ಕದು ಪುಟಾಣಿದು.
ಚಿಕ್ಕದು ಬೇಡ.
ಅಮ್ಮಂಗೆ?
ಅಮ್ಮಕ್ಕೆ ಬೇಡ.
ದೀಪ್ಗೆ?
ಚಿಕ್ಕೆ ಬೇಡ.
ನಿಯಾಂತಿಗೆ?
ಯಾಂಕೆ.
ನೀ ಬೇಡ, ನೀ ಬೇಡ, ಹಾ ನೀ ಬೇಡ.
ಬೇಡ, ನಿಯಾಂತ್ಗೂ ಬೇಡ. ಹಾಂ,
ನಿಹಾಂತ್ಗೆ
ಯಾಕೆ
ಬೇಕು.
ಬೇಕು?
ಆ
Packet packet timing.
Packet Dairy Milk ಬೇಕಾ?
ಅಪ್ಪ ತತ್ತೆ.
ಅಪ್ಪ ತರ್ತಾ ಇದ್ದಾರೆ ನೋಡು, ಅಲ್ಲಿ ನೋಡು, ಅಪ್ಪ ಬಂದ್ರ ನೋಡು.
ಏನ್ ತರ್ತಿದಾರಪ್ಪ?
ಟೈಮಿಂಗ್.
Dairy milk. ಆಮೇಲೆ
ಚೊಕ್ಕೆ ತರ ಟೈಮಿಂಗ್.
ಏನೋ ಖಾರವಾಗಿ ತಿನ್ಬೇಕನ್ಸ್ತದೆ.
Dairy milk chocolate.
ಹಂಗೆ.
ನಾವು ಮೈಸೂರು ಎಂಟ್ರಿ ಆಗಿದ್ದೀವಿ, ಬಟ್ ಇಲ್ಲಿ ಲೈಟ್ಸ್ ಎಲ್ಲ ಆಫ್ ಆಗ್ಬಿಟ್ಟಿದೆ. ನಾವು ಒಂದು ವಾರ ಲೇಟ್ ಬಂದಿರೋದ್ರಿಂದ.
ಅವನು ರೀಸೆಂಟರ್ ಮಾಡ್ಕೊಂಡು ಇಲ್ಲ ಬಿಡಿ, ಅಲ್ಲಿ ಹಾಕೊಂಡು ಹೋಗ್ತಾ
ಲೈಟ್ಸ್ ಎಲ್ಲ ಆಫ್ ಇದೆ. ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಅವರ ಲೈಟಿಂಗ್ಸ್ ಈಗ ಬಿಟ್ಟಿದೆ ಸಿಗ್ನಲ್.
ನಮ್ಮ ವೈಫ್ ಹೇಳಿದಾರಲ್ಲಮ್ಮ, ಅದು ಅವಳ ಅಡ್ಡ ಹೆಸರಲ್ಲಿ ಅದು ರೀಲಲ್ಲಿ ನಿನ್ನ ಹೆಸರೇ, ನಿನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ.
ಹ್ಞೂ, ವಾಯ್ಸೇ ಕೇಳಿಸ್ತಾ ಇಲ್ಲ.
ನಿನ್ನ ಅಡ್ಡ ಹೆಸರು.
ನಂದಾ?
ಹ್ಞೂ,
ಹಾಂ.
ಓ, ನನ್ನ ನಂದು ಹೆಸರು ಕೇಳಿಸಿಲ್ವಾ?
ಅದೇ ಕಾನ್ಸಂಟ್ರೇಟ್ ಮಾಡಿ.
ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಆಫ್ ಇದೆ.
ಛೇ, ಇರ್ಬೇಕಿತ್ತಲ್ವಾ?
ಹಾಂ,
ಏ, ಈ
ಹೌದು, ಇಲ್ಲಿ ಇರಬೇಕಾಗಿತ್ತು ಲೈಟಿಂಗ್ಸ್ ಎಲ್ಲ.
ಏನೋಪ್ಪ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿದೆ.
ನಾನು ನೋಡಿದ್ದೀನಲ್ಲ, ಈ
ಹಾಂ,
ಹಾಂ,
ಎಲ್ಲ ಎಷ್ಟೊಂದು ಕಡೆ ಇದೆ.
ಅಯ್ಯೋ, ನಾನು ನಮ್ಮ ಕೆಂಗೇರಿ ಕಡೆ ನೋಡಿದೆ. ಕೆಂಗೇರಿ ಟು ಹೊಯ್ಸಳ ಸರ್ಕಲ್ ಫುಲ್ ಹಾಕಿದ್ರು.
ನಾ ಬಂದೇ ಇರಲಿಲ್ಲ, ಈ
ನವರಾತ್ರಿ ಟೈಮಲ್ಲಿ
ಹ್ಞೂ.
ವರ್ಷನೇ ಬಂದಿರೋದು ನೋಡು.
ನಾವು ನವರಾತ್ರಿ ಟೈಮಲ್ಲೇ ಬಂದ್ಬಿಡ್ಬೇಕು ಇನ್ಮೇಲೆ.
ಅಲ್ಲ, ಬರ್ಬೇಕು ಒಂದ್ಸತಿ ಯಾವಾಗ್ಲಾದ್ರು.
ಹ್ಮ್ ನವರಾತ್ರಿ ಟೈಮಲ್ಲಿ ಬಂದ್ಬಿಡ್ಬೇಕು.
ಇದೆಲ್ಲ ಆನಿದ್ರೆ ಸೂಪರ್ ಆಗಿರ್ತಿತ್ತಲ್ಲ.
ಹೌದು. Welcome to Mysuru Dasara ನೋಡು. ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆನ್ ಮಾಡ್ಬೇಕಲ್ವಾ?
ಹ್ಮ್,
ಒಂದು ವಾರ ಇತ್ತು ಅನ್ಸುತ್ತೆ ಮೇ ಬಿ.
ಮತ್ತೆ ಏನಕ್ಕೆ ಇಟ್ಟವ್ರೆ? ಹೌದು.
ಇದು ಒಂದ್ ಕಡೆ ತೆಗಿತಿದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ.
ಏನು ನಾವು ನಾವು ಹೋಯ್ತಾ ಹೋಯ್ತಾ ಆಫ್ ಮಾಡ್ಕೊಂಡು ಹೋಗ್ತಿದಾರಂತಲ್ಲ.
ಲೈಟ್ನ ಅಲ್ಲ, ಲೈಟ್ನ
ಅಲ್ಲ, ಲೈಟ್ಸ್ ತೆಗ್ದ್ಬಿಡ್ಬೇಕಲ್ವಾ? ಮತ್ತೇನಕ್ಕೆ ಇಟ್ಟಿದ್ದಾರೆ ಅಂತ.
ಈ ತರ ಕಟ್ಸಿರೋದು
It will take some time to remove.
ಹೌದಾ?
ಹ್ಞೂ ಮೋನಿಕಾ, ಫುಲ್ ಮೈಸೂರು.
ಅಂದ್ರೆ ತುಂಬಾ ತುಂಬಾ ಕಡೆ ಹಾಕಿರ್ತಾರಲ್ಲ, ತೆಗಿಬೇಕಲ್ಲ ಅದಕ್ಕೆ. ಬಟ್ ಒಂದ್ ಕಡೆ ಆದ್ರೂ ಹಾಕ್ಬೇಕಿತ್ತಲ್ಲ, ಚೆನ್ನಾಗಿ.
ಹೌದು.
ಲಾಸ್ಟ್ ವೀಕ್ ಬಂದಿದ್ರೆ ಇನ್ನೂ ಚೆನ್ನಾಗಿರಲಿ ಇರ್ತಿತ್ತೇನೋ, ಶನಿವಾರ ಭಾನುವಾರ. But last week full rush ಇತ್ತು ಬಿಡಿ.
ಶನಿವಾರ ಭಾನುವಾರ.
ಚಾನ್ಸೇ ಇಲ್ಲ.
ಹ್ಮ್
ಲಾಸ್ಟ್ ವೀಕ್ ಬರೋಕ್ ಚಾನ್ಸೇ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಇಯರ್ ಇಂದ ಏನ್ ಮಾಡ್ಬೇಕಂದ್ರೆ ಆ, ನವರಾತ್ರಿ ಟೈಮಲ್ಲೇ ಬಂದ್ಬಿಡ್ಬೇಕು.
ಹ್ಮ್
ರಜಾ ಹಾಕೊಂಡು ಬರಬೇಕು ವೀಕ್ ಡೇ
ವೀಕ್ ಡೇ
ಹಾ, ವೀಕ್ ಡೇ ಹೌದು.
ಯಾವಾಗಾದ್ರು, ವೀಕೆಂಡ್ ಅಲ್ಲ, ಯಾವಾಗಾದ್ರು ಟ್ಯೂಸ್ಡೇ ವೆಡ್ನೆಸ್ಡೇ ಥರ ರಜಾ ಹಾಕಿ ಬರಬೇಕು.
ವೀಕ್ ಡೇ. ಹಾ ಹೌದು, ಫ್ರೈಡೇ ತರ ಬಂದ್ಬಿಟ್ರು ಆಗ್ಬಿಡುತ್ತೆ.
ಫ್ರೈಡೆ ಬರ್ ಫ್ರೈಡೆ ಹಾ, ಫ್ರೈಡೆ ಪ್ಲಾನ್ ಬರಬಾರ್ದು.
ಫ್ರೈಡೇ ಎಷ್ಟೋ ಜನ ಪ್ಲಾನ್ ಮಾಡ್ತಾರೆ, ಫ್ರೈಡೇ ಬೇಡ, ಸೆಂಟ್ರಲ್ಲಿ ವೆಡ್ನೆಸ್ಡೇ ಒಂದು ದಿವಸ ರಜಾ ಹಾಕೊಂಡ್ ಬರಬೇಕು,
ಹೌದು.
ಹೌದಾ?
ಯಾರು ಬರಲ್ಲ ಆಗ.
ಹ್ಮ್, ಕರೆಕ್ಟ್.
ಹ್ಞೂ, ಎಲ್ಲರೂ ವೆಡ್ನೆಸ್ಡೇ ರಜಾ ಹಾಕೋಬೇಕು,
ಹ್ಮ್,
ಅದೇ ಹಂಗ್ ಮಾಡ್ಬೇಕು.
ರಶ್ ಕಡಿಮೆ ಇರುತ್ತೆ.
ಅವಾಗ ರಶ್ಶು ತುಂಬ ಮಿನಿಮಲ್ ಇರುತ್ತೆ.
ಇದೆಲ್ಲ ಇದ್ದಿದ್ರೆ ಸಖತ್ತಾಗಿರೋದು. ತುಂಬ ಡಿಸೈನ್ ಹಂಗೆ ಮಾಡಿದಾರಲ್ಲ ಇದು. ಪ್ಯಾಲೇಸ್ ಹತ್ತತ್ರ ಹೋಗ್ತಾ ಇದೀವಿ, ಅಲ್ಲಿ ಹಾಕಿದ್ದಾರೆ.
ಜಾಸ್ತಿ ಯೋಚನೆ ಮಾಡಬೇಡಿ, ಮೈಸೂರು ಪ್ಯಾಲೇಸ್ ವಿಡಿಯೋ ಕಳಿಸ್ತೀವಿ ನೋಡ್ಕೊಳ್ಳಿ,
ಆಯ್ತು.
ಫೋಟೋ ಕಳಿಸ್ತೀವಿ ನೋಡ್ಕೊಳ್ಳಿ
ಫೋಟೋ ಕಳಿಸ್ತೀವಿ.
ನಿಮ್ ನಿಮ್ಮ ಇನ್ನೊಂದು ಫೇವ್ರೆಟ್ ಸಾಂಗ್ ಹೇಳ್ತಾವನೆ, ಕೇಳಿಸ್ಕೊಳ್ಳಿ.
ರಾಮ್.
ನಾನೇ ನೀನಂತೀನಿ.
ಏ ಸಾಂಬಾರ್ ಸೌತೆಕಾಯಿ ಚೆನ್ನಾಗಿ
ಅದಲ್ಲ, ಅವನು ಇನ್ನೊಂದು ಹೇಳೋದು, ನಿನ್ನ ಬಿಟ್ಟು ನೋಡೋ ಮುನ್ನ ಹೇಳಪ್ಪ.
ಇದ್ಯಾವ್ದು?
ಅದ್ಯಾವ ಸಾಂಗು?
ಅದೇ ಪ್ರಹ್ಲಾದ್ ಒಂದು ಅವ್ರ ಅಮ್ಮ ಹೇಳ್ತಾರಲ್ಲ, ಪ್ರಹ್ಲಾದ ನೀ ಹೇಳಪ್ಪ ಅದು.
ಹಾ, ಅದು ಚೆನ್ನಾಗಿದೆ.
ಸನ್ನಾಚಿ.
ಖುಷಿ ಸಲ್ಲಾಪನಿ ನಿನ್ನ ಬಿಟ್ಟು ನೋಡೋ ಮುನ್ನ
ಬಾರೋ.
ಪ್ರಾಣ ಹೋಗಲಿ.
ನಂಗೂ ಗೊತ್ತಿಲ್ಲ. ಅಲ್ಲ, ಇವನು ಆಡ್ತಾನೆ ಅಂತ ನಂಗೆ ಐಡಿಯಾನೂ ಇಲ್ಲ ಅದು.
ಅಂತ ಇದೆ.
ಹಾಡು ಬೈತೆ ಅಂತಾನೆ ಗೊತ್ತಿಲ್ಲ,
ಇಲ್ಲ ಒಂದೈತೆ
ನಿನ್ನ ಬಿಟ್ಟು ನೋಡೋಕು.
ಮರ್ತೇ ಹೋಗ್.
ನಿನ್ನ ದುಃಖವ ನೋಡು
ಆ ಫಿಲಮ್.
ಅಲ್ಲೋಡಲ್ಲಿ ಮೇಲೆ.
ಅದು ಏನೋ ಸರ್ಕಲ್ ಐತೆ ಅಂತ ಹಾಕೋರ ಅಥವಾ ಏನು?
ಅಷ್ಟೇ, ಸರ್ಕಲ್ ಅಂತ ಹಾಕೋರು ಅಷ್ಟೇ, ಹೋಯ್ತು. ಅದು ಸರ್ಕಲ್ ಅಂತ ಹಾಕೋರೋ ಅಥವಾ ಅಲ್ಲಿ
ಶೆಟ್, ಬೆಂಗಳೂರಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಬಂದು.
ಒಂದು ಹೋಟ್ಲ್ ಲೈಟಿಂಗ್ ನೋಡ್ದಂಗೆ ಆಯ್ತು. ಅದೇ ಬೆಂಗಳೂರಲ್ಲೇ ಹೋಟ್ಲಿಗೆ ಒಂದು ಅರ್ಜೆಂಟ್ ಮಾಡ್ತಾರೆ ಹತ್ರ.
ಏ ಇದು ಸರ್ಕಲ್ ಅಂತ ಹಾಕಿರೋದು.
ಏ, ಇದೇ ಅನ್ಸುತ್ತೆ. ಆ
ಇಲ್ಲ ಇಲ್ಲ, ಸರ್ಕಲ್ ಅಂತ ಹಾಕಿರೋದು
ಇಲ್ಲ ಇಲ್ಲ, ಸರ್ಕಲ್ ಅಂತ ಹಾಕಿದ್ದಾರೆ, ಆಫ್
ಮುಂದೆ ಮತ್ತೆ ಎಲ್ಲ
ಇದು.
ಮಾಡಿಲ್ಲ ಅಷ್ಟೇ.
ಮೇ
ಅರ್ಜುನಿಗೆ ಅದು ಬ್ರೈಟಾಗಿ ಕಾಣಿಸ್ಲಿ ಅಂತ ಹಾಕಿರೋದು ಸ್ವೀಟ್ ಮಾರ್ಟ್.
ಎಲ್ಲಿ?
ಹೋಗ ಒಂದು ಕಾಲು ಕೆ ಜಿ ಕಾಜು ಬರ್ಫಿ ತೊಗೊಂಡು ಹೋಗೋಣ, ನೈಟ್ ಊನೋ ಆಡ್ತಾ ತಿನ್ಕೊಂಡು ತಿನ್ಕೊಂಡು ಆಡುವ.
ಏ ಮೈಸೂರು ಪಾಕ್ ತಗೊಳ್ಳೋಣ
ಹ್ಮ್.
ಏನ್ ಮಗ?
ಬೇಕಷ್ಟೇ.
ನೀವೇ ತಕೊಳ್ಳಿ.
ರೇ
ಏ, ಇಲ್ಲಿದೆ ಲೈಟಿಕ್ಸ್, ಈ ಕಡೆ ಇದೆ ಅರ್ಜುನ್ ಇದೆ.
ರೇ ಪವನ, ನಮ್ದ ಅದು?
ಹಾ.
ವಾವ್, ಈ ಕಡೆ ಇದೆ
ಏ ನಿಹಾಂತ್ ಲೈಟ್ ನೋಡು, ಲೈಟು.
ಓ
ಲೈಟ್ ನೋಡಲ್ಲಿ ನಿಹಾನ್. ನಿಹಾನ್, ಅಯ್ಯಪ್ಪ, ಇವ ಏ ಇಲ್ಲ,
ಓ ಎಲ್ಲ ಹಾಕಿದಾರೆ ನೋಡಪ್ಪೋ.
ಓ
ವಾವ್ ನೈಸ್.
ಹೋಗ್ಬಿಡ್ಲ ಲೈಟು?
ರೈಟ್ ಏನ್ಕ್ ಹೋಗ್ತೀಯಾ?
ಸುಮ್ಮನೆ ಲೈಟಿಂಗು.
ಓ
ಲೈಟ್
Light light
wow,
ನೋಡು ಸಾಕು, ಕೊಡು ಫೋನು.
light ರೋಡ್ ನೋಡ್, ರೋಡ್
ಪ್ಯಾಲೇಸ್ ಬಂತು ಅಲ್ಲಿ, ಪ್ಯಾಲೇಸು.
ಪ್ಯಾಲೇಸು ಉಯ್ ಪ್ಯಾಲೇಸ್ ಹೋಗೋಣ.
ಹೋಗೋಣ ಹೋಗೋಣ ಹೋಗೋಣ. ವಾವ್, ಬಂದಿದ್ದಕ್ಕೂ ಸಾರ್ಥಕವಾಯ್ತು,
ವಾವ್.
ನಂಗೆ
ಸಾರ್ಥಕ.
ನೋಡಪ್ಪ ನಿಹಾಂತ್, ಅಲ್ಲಿ ನೋಡಿ,
ಅಲ್ಲೋಡಪ್ಪ ಎಷ್ಟೊಂದಿದೆ.
ಅರ್ಜುನ್ ಕೊಡು ಹೋಗ್. ಹಾ ತಕ್ಕೋ ತಕ್ಕೋ ತಕ್ಕೋ.
ಅಲ್ಲಿ ನೋಡಪ್ಪ ಲೈಟು ಹೆಂಗಿದೆ. ವಾವ್, ನೋಡು ನೋಡು, ವಾವ್ ಸೂಪರ್ ಇದೆಯಲ್ಲ,
ಹೋಕ ಏಕೆ.
ಸೂಪರ್.
ವಾವ್,
ಸೂಪರ್.
ಚೆನ್ನಾಗಿದೆ.
ಏ ಟಾಂಗ ಎಲ್ಲ ಐತೆ.
ಹೋಕ ಏಕೆ.
ಹಾ
ಹ್ಮ್
ಟಾಂಗ
ಹ್ಮ್ ಹೋಗ್ಬೋದು.
ಟಾಂಗ ಟಾಂಗ.
ಲೈಕ್ ಹೋಕ ಲೈಕ್ ಹೋಕ.
ಈಗ ಪಾರ್ಕಿಂಗ್ ಹೆಂಗ್ ಮಾಡೋದು?
ಅಮ್ಮ ಅಮ್ಮ ಲೈಕ್ ಹೋಕ.
ಹೋಗೋಣ ಹೋಗೋಣ ನಡಿಯಪ್ಪ,
ಹೋಗೋಣ ಇರಪ್ಪ.
ಟರ್ನ್ ಮಾಡ್ಕೊಂಡು ಹೋಗ್ಬೇಕು ದೀಪ್ ಮುಂದಕ್ಕೆ.
ಆ ಕಡೆ ಹೋಗ್ಬೇಕು ಪಾರ್ಕಿಂಗ್ಗೆ.
ಹಾ
ಬಟ್ ಅಲ್ಲಿ ಗಾಡಿ ಮೋಸ್ಟ್ಲಿ ಇದೆಲ್ಲ ಫಿಲ್ ಆಗ್ಬರುತ್ತೆ ಅಂತ
ಗಾಂಧಿ ದಂಡಿ ಯಾತ್ರೆ.
ಹೋಕ ಲೈಕ್ ಹೋಕ.
ಹೋಗೋಣ.
ಹೋಗೋಣ ಇರಪ್ಪ. ಕಾರ್ ಇಲ್ಲಿ ಇಲ್ಲಿ ಟಾಂಗ ಗಾಡಿ ಬಂತು ನೋಡಿ, ಇಲ್ಲಿ ಹಾರ್ಸ್ ಬರ್ತದೆ ನೋಡಿ, ಇಲ್ಲಿ ಹಾರ್ಸ್, ಇಲ್ಲಿ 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 ಹಾರ್ಸ್.
ನೋಡಿ ಹಾರ್ಸ್ ಬರ್ತಿದೆ, ಹಾರ್ಸ್ ಹಾರ್ಸ್ ಹಾರ್ಸ್.
ಅಲ್ಲಿ ಮುಂದೆ ವಾವ್, ಎಂಟ್ರೆನ್ಸ್ ಎಲ್ಲ ಆಫ್ ಮಾಡಿದ್ವಿ. ಇಲ್ಲಿ ಬಂದಿದ್ದಕ್ಕೂ ಇಲ್ಲಿ ಚೆನ್ನಾಗಿದೆ, ಖುಷಿ ಆಯ್ತು.
ಹ್ಮ್
ಇಲ್ಲಿ ಅಂಬಾರಿ ಹೊತ್- ಇದು ಇದೆ. ಎಲಿಫೆಂಟ್ ನೋಡಿಲ್ಲ ನೀ ಅಂತ? ಅಲ್ಲಿ ನೋಡಲ್ಲಿ ಎಲಿಫೆಂಟ್, ಅಲ್ಲಿ ಎಲಿಫೆಂಟ್ ರೈಟಿಂಗ್ಸ್.
ಹ್ಮ್
ವಾವ್, ಎಲ್ಲರೂ ಫೋಟೋ ತಗೋತಿದಾರಲ್ಲ, ಚೆನ್ನಾಗಿದೆ.
ಹಾ ಹೌದು.
ಇಲ್ಲ,
ಪ್ಯಾಲೇಸ್ ಬಂದ್ರೆ ಹಿಂಗೆ ಅನ್ಸುತ್ತೆ.
ನಾವು ಪಾರ್ಕಿಂಗ್ ಹುಡುಕ್ತಾ ಇದೀವಿ, ಇನ್ನ ಪಾರ್ಕಿಂಗ್ ಮಾಡಿಲ್ಲ.
ಫೋಟೋನು ತಗೊಳುತ್ತೆ ಅಂದೆ.
ಇಳಿತೀವಲ್ಲ ಅವಾಗ ತಗೊಂಡು.
ಹಾಂ,
ಪ್ರಜಾಪ್ರ ಮೋಹ ತೆಗಿತಾವ್ರೆ ಮೋನಿಕಾ ಫೋಟೋಸ್.
ಯಾರು?
ಇಳಿತೀವಲ್ಲ ಅವಾಗ ಫೋಟೋ ತಗೊಳ್ಳೋಣ ಅಲ್ವಾ?
ಕಾರ್ ಹಾಕ್ಬೇಕಲ್ಲಪ್ಪ, ಕಾರು ಕಾರ್ ನಿಲ್ಸ್ಬೇಕಲ್ಲ, ಕಾರಲ್ಲಿ ನಿಲ್ಸೋಣ, ಕಾರಲ್ಲಿ ನಿಲ್ಸೋಣಪ್ಪ.
ಇರು, ಪಾರ್ಕಿಂಗ್ ಮಾಡೋಣ.
ಬೇಡ, ಯಾಕೆ ಹೋಗ್ತೀಯ?
ಎಲ್ಲೈತಪ್ಪ ಲೈಟ್ಸು?
I ಓ ಚಾಚೆ.
ಚೆನ್ನಾಗಿದೆಯಾ ಲೈಟ್ಸು?
ಸುಮ್ಮನೆ ಮ್ಯಾಪಲ್ಲಿ
ವಾವ್, ಸೂಪರ್.
ಸೂಪರಾ?
ಓ ಸೂಪರ್, ವಾವ್. ಓಕೆ.
ವಾವ್.
ಏ ನೋಡಿ ಎಷ್ಟು ಚೆನ್ನಾಗಿದೆ ರೋಡ್ ಇದು.
ಜಾವ್ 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 ಜಾವ್
ಹಾ,
ಮುಂದೆ ನೋಡು, ಮುಂದೆ ಮಿರ ಮಿರ.
ಜಾವ್.
ಹ್ಞೂ,
ಬೀಳ್ತಾ ಹಿಂದಕ್ಕೆ.
ಇಲ್ಲ ಇಲ್ಲ,
ವಾವ್, ನಿಂತಿ ನಿಂತಿ.
ಹ್ಮ್ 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 ಹ್ಮ್
ನೋಡ್ತಾ ಇದ್ದೀನಿ.
ಆ ಸ್ಟ್ರೀಟ್ ಸಖತ್ತಾಗೈತಲ್ಲ ಇದು ನೋಡು.
ರೈಟ್ ಸೈಡ್ ಸಖತ್ತಾಗಿದೆ.
ಅವತ್ತು ಎಷ್ಟು ಚೆನ್ನಾಗಿ ಬಂದ್ವಲ್ವಾ ನಾವು ಮೈಸೂರು ಪ್ಯಾಲೇಸ್ ಪಾರ್ಕಿಂಗಿಗೆ?
ಹೌದು, ಅವತ್ತು ಕ್ಲೀನಾಗಿ ಬಂತು, ಬಟ್ ಇವತ್ತು ಅದೇನೋ.
ಪ್ರತಿಯೊಂದು ಇದಕ್ಕೂ ಹಾಕಿದಾರೆ ಅನ್ಸುತ್ತೆ. ಇಲ್ಲಿ ನೋಡಿ, ಈ ರೋಡಲ್ಲೂ ಹಾಕಿದ್ದಾರೆ, ಎಲ್ಲದಕ್ಕೂ ಹಾಕಿರ್ತಾರೆ ಅನ್ಸುತ್ತೆ.
ಹಾ ನೋಡಿ, ಈ ರೋಡಲ್ಲೂ ಹಾಕೋರು, ಎಲ್ಲ ರೋಡ್ಗೂ ಹಾಕಿರ್ತಾರೆ.
ಅದೇ, ಹಾ, ಆನ್ ಮಾಡಿದ್ದಾರೆ.
ಆನ್ ಅಂತೂ ಮಾಡಿಲ್ಲ, ಮೇನ್ ರೋಡ್ ಮಾತ್ರ ಆನ್ ಮಾಡಿರೋದು. ನೋಡಿ, ಆ ತರ ಓಪನ್ ಇದೆ ಈಗ ಬಸ್ಸು.
ಆ,
ಏ ಅದಂದ್ರೆ ಟಿಕೆಟು
ಅಂಬಾರಿ.
ಹಾ
ಅಂಬಾರಿ ಅಂತ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಯಾವುದೋ ಇತ್ತು ಮೋನಿಕಾ.
ಆಕ್ಚುಲಿ ಆ ಕಡೆ ರೋಡ್ ಚೆನ್ನಾಗಿತ್ತು ಅಲ್ವಾ ಲೈಟಿಂಗ್ಸ್?
ಹಾ ಹೌದು.
ಏ ಸೇಮ್ ಇದೇ ಥರಪ್ಪ ಇದ್ದಿದ್ದದು.
ಏಯ್, ಆ ಕಡೆ ಇನ್ನೂ ಚೆನ್ನಾಗಿತ್ತು ತಾನೇ ರೈಟ್ ಸೈಡ್?
ಅದು ಸ್ಟ್ರೀಟೇ ಅಂದರೆ ಹತ್ತತ್ರ ಇತ್ತು ಲೈಟ್ಸ್ ಅಷ್ಟೇ.
ಹತ್ರ ಅಲ್ಲ, ರೈಟ್ ಸೈಡ್ ಚೆನ್ನಾಗಿತ್ತು, ನೀವು ನೋಡಿಲ್ಲ ಅದು.
ಇಲ್ಲಪ್ಪ, ಪಾರ್ಕಿಂಗ್ ಮಾಡಬೇಕು, ಕಾರು ನಿಲ್ಸ್ಬೇಕಲ್ಲಪ್ಪ ಒಂದ್ ಕಡೆ. ಏ, ಅಲ್ಲಿ ಪೊಲೀಸ್ ಅಂಕಲ್ ಬಂದು ಫೈಡ್ ಅಂತ ಹೊಡಿತಾರೆ ನಿನಗೆ.
ವಾ,
ಹಾ, ಪೊಲೀಸ್ ಅಂಕಲ್ ಬಂದು ಫೈರ್ ಫೈರ್ ಅಂತ ನಿಂಗೆ ಅಂತ ಹೊಡೆದ್ರೆ ಏನು ಮಾಡ್ತೀಯಪ್ಪ ನೀನು?
ಹ್ಞೂ
ಹಾ ಇಲ್ಲೇ ದೀಪ್. ಹಾ ಈಗ ಇಲ್ಲಿ ಲೆಫ್ಟ್ ಹೋಗು, ಪಾರ್ಕಿಂಗ್ ಕರೆಕ್ಟ್.
ತಗೊಂಡು ಮತ್ತೆ ಲೆಫ್ಟ್ ತಗೋಬೇಕು, ಮತ್ತೆ ಲೆಫ್ಟು.
ಏಯ್ ಸ್ಕ್ಯಾನಿಂಗ್ ನೋಡಿ ಹೆಂಗಿದೆ ಫ್ಲವರ್ಸ್ ನೋಡಿ, ಫ್ಲವರ್ಸು ಫ್ಲವರ್ಸ್ ನೋಡಿ ಹೆಂಗಿದೆ ರೋಡಲ್ಲಿ ಫ್ಲವರ್ಸು, ಫ್ಲವರ್ಸ್ ಫ್ಲವರ್ಸ್.
ಇಲ್ಲಿ ನೋಡಪ್ಪ, ಇಲ್ಲಿ ಲೆಫ್ಟ್. ವಾವ್,
ಅದು ನೋಡಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಎಲ್ಲ ಮಾಡಿರೋದು ಅದು.
ಅಲ್ಲ
ಪ್ಯಾಲೇಸ್ ಎಂಟ್ರಿ ಅಲ್ಲ ಅನ್ಸುತ್ತೆ.
Pika peekaboo.
ಓ, ಇಲ್ಲಿ ಸಖತ್ತಾಗಿದೆ ನೋಡಿ ಎಂಟ್ರೆನ್ಸ್.
ಓ ಇಲ್ಲಿ ಜಾಸ್ತಿ ಇದೆ.
ಏ ಇದೆಪ್ಪ ಎಂಟ್ರೆನ್ಸು.
ಇಲ್ಲೇನಾ?
ಹ್ಞೂ ಅಲ್ಲೋಗಿ ಮುಂದೆ ಲೆಫ್ಟ್.
ಓ, ಅಲ್ಲೈತಲ್ಲ ಪಾರ್ಕಿಂಗು.
ಇಲ್ಲಿ ನೋಡು, ಇದೇ ಪಾರ್ಕಿಂಗ್ ಎಲ್ಲ ನೋಡಿ ಹಾಕಿದಾರಲ್ಲ.
ಹಾ, ಕರೆಕ್ಟ್ ಕರೆಕ್ಟ್.
ಈಗ ಇಲ್ಲಿ ಹೆಂಗ್ ಇಷ್ಟೊಂದು ಗಾಡಿ ಹಾಕ್ತಾರೆ ಅನ್ನೋದೇ ಯೋಚನೆ.
ಈ ಗಾಡಿನ ಬೇರ್ಸ್ ಹೋಗ್ಬೇಕು.
ಹಾಂ ಹೋಗೋಣ.
ಎಲ್ಲ ಇಲ್ಲೇ ಫೋಟೋ ಶೂಟು ಎಲ್ಲರೂ. ಮೈಸೂರು ಪ್ಯಾಲೇಸ್ ರೋಡು ಎಷ್ಟು ಬ್ಯುಸಿ ಇದೆ ನೋಡಿ, ಶನಿವಾರ ವೀಕೆಂಡ್ ಬಂದಿದ್ದಕ್ಕೆ
ಸೇಮ್ ಕೊಡಿ. ಇನ್ನೊಂದ್ ಸೈಡ್ ನೋಡುತ್ತಲ್ಲ, ಅಲ್ಲಿಗೆ ಯಾಕೆ ಹೋಗೋದು?
ಅಷ್ಟೊಂದು ರಶ್ ಇದೆ. ಒಂದು ಎಷ್ಟೊಂದು ರಶ್ ಇದೆ, ತುಂಬಾ ಜನ ಬಂದಿದ್ದಾರೆ. ಇನ್ನೂ ರಶ್ ಹಾಗೆ ಇದೆ. ಎಂಟ್ರಿ ಟಿಕೆಟ್ಸ್ ಇಲ್ಲ.
ಆಮೇಲೆ ನಂಗೆ ಕೊಟ್ಟೆ, ನೀನು ಬಂದ್ಬಿಟ್ಟೆ.
ಇಲ್ಲೇ ನಿಂತ್ಕೊಳ್ಳೋ ಪ್ರದೀಪ.
ಚೆನ್ನಾಗಿದೆ ಆಕ್ಚುಲಿ. ಬಟ್ ವೀಕೆಂಡ್ಸ್ ಅಂತೂ ಬರಬೇಡಿ, ಎಲ್ಲ ವೀಕ್ ಡೇಸ್ ಬನ್ನಿ. ವೀಕೆಂಡ್ಸ್ ತುಂಬಾ ಕಷ್ಟ ಪಾರ್ಕಿಂಗಿಗೂ ಓಡಾಡಕ್ಕೂ. ಎಲ್ಲಿ ನೋಡಿದ್ರು ಜನನ ಜನ ಜನ. ನಾವು ಎಲ್ಲೋ ಒಂದ್ ಕಡೆ ಹೊರ್ಗಡೆ ಪಾರ್ಕ್ ಮಾಡಿ ಬಂದಿದೀವಿ.
ರೋಡ್ ಸೈಡಲ್ಲೇ ಪಾರ್ಕ್ ಮಾಡಿ ಬಂದಿದ್ದು.
ಹಾ,
ಪಾರ್ಕಿಂಗ್ ಒಳಗಡೆ ಮಾಡ್ದು ಅಂದ್ರೂ ತೆಗಿಯೋಕ್ಕಾಗಲ್ಲ ಈ ಟೈಮಲ್ಲಿ, ಆಲ್ರೆಡಿ ಫುಲ್ ಜಾಮ್ ಆಗೋಗಿದೆ.
ತೆಗಿಯಕ್ಕಾಗ ಜಾಗನೇ ಇಲ್ಲ, ಎಂಟ್ರಿನೇ ಇರ್ಲಿಲ್ಲ ಪಾರ್ಕಿಂಗ್ ಅಲ್ಲಿ.
ಹೌದು,
ಪಾರ್ಕಿಂಗ್ ಇಲ್ವಂತೆ, ಮುಂದೆ ಹೋಗ್ತಾ ಇದ್ದಾಳಂತೆ.
ಪ್ಯಾಲೇಸ್ ಪಾರ್ಕಿಂಗ್ ಹತ್ರ ಮಾತ್ರ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ.
ಹಾ,
ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ದೂರದಲ್ಲಿ ನಿಲ್ಸ್ಬಿಟ್ಟು ಬಂದ್ರೆ ಓಕೆ. ಲೈಟಿಂಗ್ಸ್ ನೋಡಿ, ಎರಡು ಕಣ್ ಸಾಲದು ಈ ಥರದ ಲೈಟಿಂಗ್ಸ್ ನೋಡೋಕ್ಕೆ.
ನೋಡಿ ಜುಟ್ಟು ತಗ್ತವ್ನೆ.
ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ದು ಎಷ್ಟು ಜನ ಇದ್ದಾರೆ.
ಪ್ಯಾಕೆಟ್ ತೆಗಿಬಾರ್ದು, ಪ್ಯಾಕೆಟ್ ಬೇಕಾ ಬೇಡವಾ? ಪ್ಯಾಕೆಟ್ ತೆಗಿಬಾರ್ದು, ಹಂಗೆ ಇಟ್ಕೋಬೇಕು ಪ್ಯಾಕೆಟ್.
ಹ್ಮ್
thank you Monica and Pradeep ಕರ್ಕೊಂಡ್ ಬಂದಿದ್ದಕ್ಕೆ.
<laughs> ಹಾ ಹೌದು.
ಕೂಡ ಮಾಡಿಲ್ಲ, ಎಲ್ಲ ಇನ್ನೂ ಹಂಗೆ ಇದೆ.
ಏನು?
ಅದು ಸ್ಟೇಜ್ ಹಾಕಿದಾರ ಹಾಕಿದ್ರಲ್ಲ ಅದು ಅನ್ಸುತ್ತೆ ಅದು ಅಲ್ಲಿ ಆ ಕಡೆ ಅದು.
ಹಾ ಹಾ ಓಕೆ, ಹಾ ಹೌದು.
ಹ್ಮ್ ನಿಹಾಂತ್ ಅಂತೂ ಓಡ್ತಾ ಇದ್ದಾನೆ ಫುಲ್ಲು ಮುಂದೆ.
<laughs> Is enjoying.
Pradeep ಇದಾರ ಹೆಂಗೈತೆ?
ಹಾ ಓ ಜಂಪ್ ಜಂಪಾ? ಓ
ಓ, ಇದು ಜಂಪ್ ಮಾಡಿ ಹೋಗ್ಬೇಕು.
ಹೌದು, ಹಂಗೆ ಹೋಗ್ಬೇಕು, ಜಂಪ್ ಮಾಡೋದೇನು ಬೇಡ.
ಎಲ್ಲರೂ ಮಾಡೋದು ನಾವು ಮಾಡೋದಲ್ಲ.
ಪಾಸ್ ಅದು. ಅಯ್ಯ,
ಆಕ್ಚುಲಿ ಬಿಡಲ್ಲ ಇಲ್ಲೆಲ್ಲ ಹಿಂಗೆ.
ಹ್ಮ್
ಹ್ಮ್ ಹೌದು, ಇವಾಗ ಬಿಟ್ಟಿರೋದು.
ದೀಪ್ ಇಲ್ಲೆಲ್ಲ ಕುಂಡಿಸ್ಬೇಡ, ಒದ್ದೆ ಇದೆ.
ನಿಹಾನ್ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ
ದೀಪ್ ಇಲ್ಲೆಲ್ಲ ಫುಲ್ ಒದ್ದೆ.
ಜನ ಇವಾಗ ಓಡಾಡ್ಲಿಕ್ಕೆ
ಪುಣ್ಯಕ್ ಮಳೆ ಬಂದಿಲ್ಲ.
ಅಲ್ಲ?
ನಾವು ಬರ್ತಾ ಇದೀವಿ ಅಂತ.
ಏ ಮಳೆ ಬಂದು ನಿಂತಿದೆ ಆ್ಯಕ್ಚುಲಿ.
ಹೌದು,
ಹೌದಾ?
ಹಾ, ಇದೆಲ್ಲ ಫುಲ್ಲು ಇದಿದೆ ಅಲ್ಲ.
ಒದ್ದೆ ಇದೆಯಲ್ಲ ಹಿಮಾನ್.
ಒಳ್ಳೆ ಚಪ್ಪಲಿ ಬಿದ್ದ.
ಏನ
ಹೋಗೋಣ ಹತ್ರ. ನೀನ್ ಬಾ, ಇಲ್ಲೋಗೋಣ ಬಾ.
ಹ್ಮ್ ಬಾ ನಿಯಂತ್, ಎಲ್ಲಿ ಫ್ಲವರ್ಸ್ ಎಲ್ಲಿ?
ಓ, ಇಲ್ಲೆಲ್ಲ ಕುತ್ಕೊಳಕ್ ಆಗಲ್ಲ,
ಆ ಇದರಲ್ಲಿ ಕಲ್ ಮೇಲೆ ಕುತ್ಕೋಬಹುದು.
ಇಲ್ಲಿ ಕುತ್ಕೊಳಕ್ ಆಗಲ್ಲ.
ಸೊ ಎಲ್ಲರೂ ಬಂದಿದ್ದಾರೆ ಎಂಜಾಯ್ ಮಾಡೋಕ್ಕೆ ಮೈಸೂರು ಪ್ಯಾಲೇಸ್ ಲೈಟಿಂಗ್ಸ್ನ. ಟೈಮ್ ಸ್ಪೆಂಡ್ ಮಾಡಿದ್ವಿ, ಆಲ್ಮೋಸ್ಟ್ ಒನ್ ಅವರ್ ಇದ್ವಿ ಇಲ್ಲೇ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು. ಹೇಗಿತ್ತು ಬಾವು, ಹೇಗಿತ್ತು? ಸೂಪರ್ ಆಗಿತ್ತಾ? <laughs>
ಚೆನ್ನಾಗಿತ್ತು. ಆಕ್ಚುಲಿ ನಾವಂತೂ ಬರ್ತಾ ಇರ್ಲಿಲ್ಲ, ಮೋನಿಕಾ ಪ್ರದೀಪ್ ಬಂದಿದ್ದಕ್ಕೆ ಬಂದಿದ್ದು.
ಹೌದು.
ಅವರಿಬ್ರು ತೋರಿಸಿ.
ಹಾಂ
ಹೆಂಗಿತ್ತು ಮೋನಿಕಾ ಲೈಟಿಂಗ್ಸ್?
ಆ ಫೋಟೋ ಸಿಗ್ತಾ, ಆ ಫೋಟೋ ತೆಕ್ಕೊಂಬಿಡಿ
ಸ್ಪೀಚ್ಲೆಸ್ಸಾ?
ಅಂಕಲ್ ಫೋಟೋ
ಹಾಂ
ಎಸ್,
ಆಮೇಲೆ ನೀನು ಕುಂದಿಸ್ಬಿಟ್ಟು ನಾನು ಫೋಟೋ ತೆಗಿ.
ಮಾತಾಡ್ತಾ ಇಲ್ಲ,
ಯಾ ಸೂಪರ್ ಆಗಿತ್ತು ಲೈಟಿಂಗ್ಸು.
ಮೌನ ವ್ರತ ಮಾಡ್ತಾವ್ರೆ ಅವರು.
ಅವರು ಸರ್ಪ್ರೈಸಲ್ಲಿ ಇದ್ದಾರೆ ಆ ಲೈಟಿಂಗ್ಸ್ ಎಲ್ಲ ನೋಡ್ಬಿಟ್ಟು.
ಫೀಲ್ ಮಾಡ್ಕೋತಾ ಇದ್ದೀನಿ ಲೈಟಿಂಗ್ಸ್ ನಾನು.
ಅಬ್ಬೋ, thank you ನಮಗೆ ಕರ್ಕೊಂಡು ಬಂದಿದ್ದಕ್ಕೆ ಅಂಡ್ ಪ್ಲಾನ್ ಮಾಡಿದ್ದಕ್ಕೆ.
ನೋಡಿ, ಅವ್ನು ನಿನ್ ಮೊಬೈಲ ಬಿಡು ಶಿಷ್ಯ.
ಅಲ್ಲಿ ನನ್ ಮಗ ನಿಯಾಂತ್ನ ನೋಡಿ ಎಲ್ಲಿ ಕೂತ್ಕೋತಾನೆ.
ಓಯ್ ಓಯ್ ಪಾಪ ಐತೆ ಅಲ್ಲಿ. ನೀ ನಿಂತ್ಕೋ.
ಹಾ ನೋಡು ಅರ್ಜುನ್ ಅಂಕಲ್ ನೋಡು, ಸ್ಮೈಲ್ ಕೊಡು.
ಅವನು ತೆಗಿತೀಯಾ?
ಇಲ್ಲಿ ಸ್ವೀಟ್ ನೋಡಪ್ಪ
ಇಲ್ಲಿ ಇಲ್ಲಿ ಈ ಕಡೆ ನೋಡಿ, ಇಲ್ಲಿ
ಫ್ಲಾಶ್ ಆನ್ ಆಗಲ್ಲ ಇದ್ರಲ್ಲಿ, ಬ್ರೈಟ್ನೆಸ್ ಬರಲ್ಲ ಅರ್ಜುನ್ ಅರ್ಜುನ್
ಅರ್ಜುನ್ ಅಂಕಲ್ ಸ್ಮೈಲ್ ಕೊಡು.
ಬೇರೆ ಇಲ್ಲ,
ನನ್ದ್ರಲ್ಲಿ.
ನಿಯಾಂತ್ ಫೋಟೋ ಶೂಟ್ ನಡೀತಾ ಇದ್ದೆ, ಆದ್ರೆ ಅವನು ತಿರುಗ್ತಾನೆ ಇಲ್ಲ, ಸ್ಮೈಲು ಮಾಡ್ತಾ ಇಲ್ಲ.
ಇಲ್ಲಿ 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 ನೀ ಅಂತ ನೀ ಅಂತ
ಶೇರ್ ಖಾನ್ ಇಲ್ಲಿ, ಇದು ಶೇರ್ ಖಾನ್, ಅದು ಶೇರ್ ಖಾನ್ ಲೆಗ್ಸ್ ಇದೆ, ಲೆಗ್ಸ್ ಲೆಗ್ಸ್.
ಶೇರ್ಖಾನ್ ಅಲ್ಲಪ್ಪ, ಶೇರ್ಖಾನ್ ಶೇರ್ಖಾನ್ ಇಲ್ಲಿ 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 ನೋಡು, ಹಂಗೆ ಹಂಗೆ ನೋಡಿಲ್ಲ. ಇಲ್ಲಿ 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 ಮೊಬೈಲ್ ಮೊಬೈಲ್
ಸಾಕು ಬಾ ಹೋಗೋಣ.
ಬಾ ಎಲಿಫೆಂಟ್ ಹತ್ರ ಹೋಗೋಣ ಬಾ ನೆಕ್ಸ್ಟ್.
ಇರು ದೀಪ್, ಇರು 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 ಇರು.
ಇರು ಇರು.
ನೀನ್ ಮಧ್ಯದಲ್ಲಿ ಕುತ್ಕೋ. ಸ್ಮೈಲ್.
ಮಮ್ಮಿ ಮಮ್ಮಿ ಎಲ್ಲಿ ಮಮ್ಮಿ?
ನಡೆಯಪ್ಪ ಆಯ್ತು, ಈಗ ಎಲಿಫೆಂಟ್ ಹತ್ರ ಹೋಗೋಣ ನೆಕ್ಸ್ಟ್. ಮುಟ್ಟು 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 ಮುಟ್ಟು.
ಬಂತು.
ನಂದು ಫೋಟೋ, ನಂದು ಫೋನ್ ಇಲ್ಲ, ನನ್ನ ಮೊಬೈಲು ಇಲ್ಲ.
ನಿನ್ ಫೋನ್ ಅರ್ಜುನ್ ಹತ್ರ ಇದೆ.
ಕಾರಲ್ಲಾದ್ರೆ ಸ್ವಲ್ಪ ಹಿಂಸೆ, ಗಾಡಿ ಗಾಡಿ ಆದ್ರೆ ಬಟ್ ನಾವು ಅಲ್ಲಿ ಹಾ ಬಟ್ ಗಾಡಿಯಲ್ಲೆಲ್ಲ ಓಡಾಡಕ್ ಆಗಲ್ಲ ನಾವು.
ಆದ್ರೆ ನಾವ್ ಇನ್ನ ಬೇಗ ಬರ್ಬೇಕು. ಅರ್ಜುನ್ ಲೇಟ್ ಮಾಡ್ದ, ಅರ್ಜುನ್ಗೆ ಬೈಬೇಕು,
ಹ್ಮ್
ಹಾ ಕೊಡು
ಯಾಕೆ
ಇನ್ನ
ಲೇಟ್ ಮಾಡ್ದೆ ನೀನು.
ಕೊಡು ಆಯ್ತಾ?
ಅಲ್ಲೆಲ್ಲ ಓಡಾಡ್ಕೊಂಡು ಹೋಗ್ಬೋದಿತ್ತು ಬೇಗ ಬಂದಿದ್ರೆ.
ಇನ್ನ ಎಲ್ಲ ಓಡಾಡ್ಕೊಂಡು ಹೋಗ್ಬೋದಿತ್ತು
ಅಲ್ಲಿ ನೋಡು ಲೈಟ್.
ಎಲ್ಲಿ?
ಬೇಗ ಬಂದಿದ್ರೆ.
ಬೇಗ ಬಂದಿದ್ರೆ ಅಲ್ಲಿ ಸ್ಟ್ರೀಟ್ಸ್ ಎಲ್ಲ, ಹಾ ಸ್ಟ್ರೀಟ್ಸ್.
at least five five ಓ ಕ್ಲಾಕ್ ಬಂದಿದ್ರೆ ನಾವು ಓಡಾಡ್ಕೊಂಡು ಲೈಟಿಂಗ್ಸ್ ನೋಡ್ಕೊಂಡು ಹೋಗ್ಬೋದಾಯ್ತು.
ಹ್ಮ್ ಸೊ ಬರೀ ಪ್ಯಾಲೇಸ್ ಅಲ್ಲಿ ಅಲ್ಲಿ ಮೇಲ್ಗಡೆ ಅದು ಎಷ್ಟು ಚೆನ್ನಾಗಿ ಹೋಗ್ತಿದೆ.
ಅಲ್ಲಿ ನಿಹಾಂತ್ ಅಲ್ಲಿ ನೋಡು ಮೇಲೆ.
ಹಾ
ವಾವ್, ಏನದು?
ಪಕ್ಷಿಗಳು.
ಇಷ್ಟೊತ್ತಲ್ಲಿ ಹೋಗ್ತಾ ಇದೆ ನೋಡಿ ವೈಟ್ಗೆ.
ಹಾಂ, ಏ ಅವನಿಗೆ ಮೊಬೈಲ್ ಕೊಟ್ಟೆ.
ಸಖತ್ತಾಗಿದೆ ಮಾತ್ರ ಪ್ಯಾಲೇಸ್.